ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere ಹೋಬಳಿಯಾದ್ಯಂತ ಗಣೇಶ ವಿಸರ್ಜನೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯಾದ್ಯಂತ ಮೂರು ದಿನಗಳ ಕಾಲ ಗಣೇಶನ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದ ಅರಸೀಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಗಣೇಶನನ್ನು ಶುಕ್ರವಾರ ಸಂಜೆ ವಿಜೃಂಭಣೆಯಿಂದ ವಿಸರ್ಜಿಸಿದರು. ಮಕ್ಕಳು ಪಟಾಕಿ ಹಾರಿಸುತ್ತಾ, ಸುರಸುರ ಬತ್ತಿ ಹಚ್ಚುತ್ತಾ, "ಗಣಪತಿ ಬಪ್ಪೋ ಮೋರಿಯ" ಎಂದು ಕೂಗುತ್ತಾ ಕೆರೆ ಬರುವವರೆಗೂ ಸಂತೋಷದಿಂದ ದಾರಿಯುದ್ದಕ್ಕೂ ಸಂಭ್ರಮದಿಂದ ನಡೆದು "ಗಣಪ ಬಂದ, ಚಿಕ್ಕ ಕೆರೆಲಿ ಬಿದ್ದ, ದೊಡ್ಡ ಕೆರೆಲಿ ಎದ್ದ" ಎನ್ನುತ್ತಾ ವಿವಿಧ ವಾದ್ಯಗಳೊಂದಿಗೆ ಊರಿನ ಪ್ರತಿಯೊಂದು ಬೀದಿಗಳಲ್ಲಿ ಯುವಕರು ನೃತ್ಯ ಮಾಡುತ್ತಾ, ಮೆರವಣಿಗೆ ಮಾಡುತ್ತಾ ಕೆರೆಯಲ್ಲಿ ಗಣೇಶನನ್ನು ವಿಸರ್ಜಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ದೇವೇಂದ್ರಪ್ಪನವರು ತಾಳ ಮೃದಂಗವನ್ನು ಅವರು ಬಾರಿಸಿದರು. ಊರಿನ ಪ್ರಮುಖ ಗಣಪಗಳಾದ ಕೋಲಶಾಂತೇಶ್ವರ ಮಠದ ಯುವ ಬಳಗದ ಗಣಪ, ಹರಿಜನಕೇರಿಯ ಯುವಕರ ಗಣಪ, ಗಂಗಾಮತ ಕೇರಿಯ ತಂಡದ ಗಣಪ, ಗೊಂದಳಿ ಸಮಾಜದ ಯುವಕರ ಗಣಪ, ಶಾಂತ ಪ್ರಕಾಶ್ ಓಣಿಯ ತಂಡದ ಗಣಪ ಹಾಗೂ ಸಾರ್ವಜನಿಕ ಗಣಪಗಳನ್ನು ಕೂಡ ಇಂದು ವಿಸರ್ಜಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪನವರು, ವೈ ಕೊಟ್ರೇಶ್, ಗೋಪಾಲ, ಶಿವಾಜಿ, ಜೋಗಪ್ಪ ಬಸವರಾಜ್, ಯೋಗೇಶ್, N Neelappa, K Mahesh, K Sunanda, A B Jagadish Gowda, A B Veena, K M Manu, K M Anu, A B Dikshit Gowda ಮೊದಲಾದವರು ಪಾಲ್ಗೊಂಡಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.